Friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂತಂದರೆ KPTCLದಲ್ಲಿ ಲೈನ್ಮೆನ್ ಮತ್ತು ಸ್ಟೇಷನ್ ಅಟೆಂಡೆಂಟ್ ಹುದ್ದೆಗಳಿಗೆ PHYSICAL DATEನ ಅನೌನ್ಸ್ ಮಾಡಿದ್ದಾರೆ. ಬನ್ನಿ, PHYSICAL DATE ಯಾವತ್ತು ಅಂತ ನೋಡೋದ. ಮೊದಲಿಗೆ ಇದು ಬೆಸ್ಕಾಂ, ಚೆಸ್ಕಾಂ, ಮೆಸ್ಕಾಂ ಹಾಗೂ ಎಲ್ಲ KPTCL ಎಲ್ಲ ಕಂಪನಿ ನಿಗಮ ನಿಯಮಿತಗಳ ಒಂದು PHYSICAL DATE announce ಮಾಡಿದ್ದಾರೆ. ಬನ್ನಿ, ಫಿಸಿಕಲ್ ಯಾವತ್ತು ನಡೆಯುತ್ತೆ ಮತ್ತು ನಾವು ಫಿಸಿಕಲ್ ಹೋಗ್ಬೇಕಾದ್ರೆ ಏನು ತಗೊಂಡು ಹೋಗಬೇಕು, ಅಥವಾ PHYSICAL DATE ಇವಾಗಿನ ಸ್ಟಾರ್ಟ್ ಆಗಿದೆ ಅಥವಾ ಇನ್ಯಾವಾಗ ಅಂತ ನೋಡೋಣ. ಮೊದಲಿಗೆ ನೀವು ನೋಡ್ತಾ ಇರ್ಬೋದು, ಇದು ಪ್ರಜಾವಾಣಿ ಪತ್ರಿಕಾ ಪ್ರಕಟಣೆಯಲ್ಲಿ ಅನೌನ್ಸ್ ಮಾಡಿದ್ದಾರೆ. ಸಂಖ್ಯೆ ಕವಿ ಪ್ರಣನಿ B 16 44953 2023-24, ದಿನಾಂಕ 23-4-2025ರಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ದಿನಾಂಕ 14-10-2024ರ ಉದ್ಯೋಗರ ಪ್ರಕಟಣೆಗನುಗುಣವಾಗಿ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ ಮ್ಯಾನ್ ಹುದ್ದೆಯ ನೇಮಕಾತಿಗೆ ಸಂಬಂಧಿಸಿದಂತೆ ಸಹನ ಶಕ್ತಿ ಪರೀಕ್ಷೆಗೆ 1:5 ಅನುಪಾತದಲ್ಲಿ ಶಾರ್ಟ್ ಲಿಸ್ಟ್ ಆಗಿರುವ ಅಭ್ಯರ್ಥಿಗಳ ಪಟ್ಟಿಯನ್ನು ಕಟ್ ಆಫ್ ಅಂಕಗಳೊಂದಿಗೆ ಅಂತರ್ಜಾಲ https:/kptcl.karnataka.inನಲ್ಲಿ ಪ್ರಕಟಿಸಲಾಗಿದೆ. ಅಂತಂದರೆ ಆಲ್ರೆಡಿ 1:5 ಅಭ್ಯರ್ಥಿಗಳ ಕಟ್ ಆಫ್ ಸಹನ ಶಕ್ತಿ ಪರೀಕ್ಷೆಗೆ ಕರೆದಿದ್ದಾರೆ. ಅದನ್ನು KPTCL ಅಂತರ್ಜಾಲದಲ್ಲಿ ಕೂಡ ಪ್ರಕಟಿಸಿದ್ದಾರೆ ಎಂದು ಹೇಳಿದ್ದಾರೆ. ನೆಕ್ಸ್ಟು ಸಹನ ಶಕ್ತಿ ಪರೀಕ್ಷೆಯನ್ನು ಅಂತಂದರೆ ಫಿಸಿಕಲ್ ಯಾವ್ದು ನಡೀತದೆ ಅಂತಂದರೆ 5/5/2025, ಅಂತಂದರೆ ಮುಂದಿನ ತಿಂಗಳು ರಿಂದ 8/5/2025ರವರೆಗೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಎಲ್ಲೆಲ್ಲಿ ನಡಿಬೋದು? ಮೊದಲಿಗೆ ಬೆಂಗಳೂರು, ಬಾಗಲಕೋಟೆ, ಬೆಳಗಾವಿ ಮತ್ತು ಕಲಬುರಗಿಯಲ್ಲಿ ನಡೆಸಲಾಗುತ್ತಿದೆ. ಅಂದರೆ ಇಲ್ಲಿ ನಾಲ್ಕು ಸ್ಥಳವನ್ನು ಕೊಟ್ಟಿದ್ದಾರೆ: ಬೆಂಗಳೂರು, ಬಾಗಲಕೋಟೆ, ಬೆಳಗಾವಿ ಮತ್ತು ಕಲಬುರಗಿ. ಸಹನ ಶಕ್ತಿ ಪರೀಕ್ಷೆಯ ಕರೆ ಪತ್ರಗಳನ್ನು ಕವಿ ಪ್ರನಿನಿ ವೆಬ್ಸೈಟ್ https:/kptcl.karnataka.in government.in ದಿನಾಂಕ 28-4-2025ರಂದು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ. ಅಂತಂದರೆ ಈ PHYSICAL DATE ಕರೆ ಮುಂಚೆನೇ ಈ ತಿಂಗಳು 28ನೇ ತಾರೀಕೊಂದು ನಿಮ್ಮ ಅಡ್ಮಿಟ್ ಕಾರ್ಡ್, ಫಿಸಿಕಲ್ಗೆ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬೇಕು. ಎಲ್ಲಿ ಅಂತಂದರೆ KPTCL ವೆಬ್ಸೈಟಲ್ಲಿ. ಇಲ್ಲಿ ನೀಡಿರ್ತಕ್ಕಂಥ ವೆಬ್ಸೈಟ್ಗೆ ಹೋಗಿ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದ ಒಂದು 5 ದಿನಕ್ಕೆ ನಿಮಗೆ PHYSICAL DATE announce ಆಗುತ್ತೆ ಅಂತ ನಿರ್ದೇಶಕರು ಹೇಳಿದ್ದಾರೆ. ಫ್ರೆಂಡ್ಸ್, ಇದಾಗಿತ್ತು. ಇದು ಪಕ್ಕಾ ನ್ಯೂಸ್, ಇದು ಯಾವುದೇ ರೀತಿ ಫೇಕ್ ಅಲ್ಲ. PHYSICAL DATE announce ಆಗಿದೆ. ಇನ್ನು ಯಾರ್ಯಾರಿಗೆ PHYSICAL DATE ಗೊತ್ತಿಲ್ಲ ಅಥವಾ ಇನ್ನು ಯಾರ್ಯಾರು ತಮ್ಮ PHYSICAL ಡೇಟ್ಗೆ ಸೆಲೆಕ್ಟ್ ಆಗಿದ್ದಾರೆ, ಅವರು ನಾವು ಬಂದು ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಇಷ್ಟಪಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸಿದ್ದೀನಿ ಫ್ರೆಂಡ್ಸ್. Okay, bye.